Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತು ಏನಪ್ಪ ಅಂದರೆ, ನಾನು ಅಮೆಝಾನಲ್ಲಿ ಫೌಂಡೇಶನ್ ಮತ್ತು ಲಿಪ್ಸ್ಟಿಕ್ನ ಬೈ ಮಾಡಿದ್ದೆ. ಅದು ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮಗೆ ರಿವ್ಯೂ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತಗೊಳ್ಳೋರು ಇರ್ತಾರೆ ಅಲ್ವಾ, ಸೊ ಅದಕ್ಕೆ ಅದು ಯಾವ ರೀತಿ ಇರುತ್ತೆ ಏನು ಅಂತ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅದನ್ನು ಪರಿಚಯಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಸೊ ನೋಡಿ ಫ್ರೆಂಡ್ಸ್, ನಾನು ಇದನ್ನು ಅಮೆಜಾನ್ನಲ್ಲಿ ಬೈ ಮಾಡಿದ್ದೀನಿ. ಸೊ ಯಾವ್ಯಾವ ಪ್ರಾಡಕ್ಟ್ನ ನಾನು ತರಿಸಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನು ಫೌಂಡೇಶನ್ನ ತೋರಿಸ್ತೀನಿ. ಸೊ ಇದು ಫೇಸಸ್ ಕೆನಡಾ ಅವ್ರದ್ದು ಫೌಂಡೇಶನ್ನು ನೋಡಿ. ಇದು 3 ಇನ್ 1 ಅಂತ ಹೇಳಿದರು. ಇದರಲ್ಲಿ ಫೌಂಡೇಶನು, ಮಾಯ್ಶ್ಚರೈಸರ್ ಜೊತೆಗೆ ಸನ್ಸ್ಕ್ರೀನು ಇದೆ ನೋಡಿ. Foundation, moisturiser, sunscreen. So Faces Canada ಅವ್ರದ್ದು ಇದು all day hydro matte foundation ಅಂತ ಇದರಲ್ಲಿ ಬರೆದಿದ್ದಾರೆ. ಆದರೆ ಕ್ವಾಂಟಿಟಿ ತುಂಬ ಚಿಕ್ಕದಾಯಿತು. ಸೊ ನೋಡಿ, ಇಷ್ಟೇ ಎಷ್ಟಿದೆ. ಬಟ್ ಇದು ಎಷ್ಟು ಎಮ್ ಎಲ್ ಇದೆ ಅಂದರೆ 18 ml ಅಷ್ಟೇ ಇದು ಇರೋದು. ಸೊ ಇದ್ರ ಪ್ರೈಸ್ ಬಂದು 325 ರುಪೀಸ್ಗೆ, 18 ml 325 ರೂಪಾಯಿಗೆ ಅಮೆಜಾನ್ನಲ್ಲಿ ಬೈ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಮೂರು ಒಂದೇ ಫೌಂಡೇಶನು, ಸನ್ಸ್ಕ್ರೀನ್ ಆಗಿ ಇದು ಕೆಲಸ ಮಾಡುತ್ತೆ ಮತ್ತು ಸ್ಕಿನ್ ಮಾಯ್ಶ್ಚರೈಸರ್ ಆಗಿರುತ್ತೆ. ಫುಲ್ ಡೇ ಇದು ನಮಗೆ ಮ್ಯಾಟ್ ಫೌಂಡೇಶನ್ ಥರ ವರ್ಕ್ ಮಾಡುತ್ತೆ ಅಂತ ಅವರು ಹೇಳಿದ್ದಾರೆ ಇದರಲ್ಲಿ. ಸೊ ಅದ್ರ ಜೊತೆಗೆ ಒಂದು ಲಿಪ್ಸ್ಟಿಕ್ನು ನಾನು ಬೈ ಮಾಡಿದ್ದೀನಿ. ಈ ಲಿಪ್ಸ್ಟಿಕ್ಕು ಶೇಡು ಇದು ಫೇಸಸ್ ಕೆನಡಾ ಅವ್ರದ್ದೇ ಲಿಪ್ಸ್ಟಿಕ್ಕು. ಇದು 299 ರುಪೀಸ್ಗೆ ಈ ಲಿಪ್ಸ್ಟಿಕ್ಕು. ಸೊ ನೋಡಿ, ಶೇಡ್ ಬಂದ್ಬಿಟ್ಟು ಈ ಥರ ಪರ್ಪಲ್, ಲೈಟ್ ಪರ್ಪಲ್ಲು. ಸೊ ಅದು ನನ್ನ ಫೇಸಿಗೆ ಸೂಟ್ ಆಗುತ್ತೆ ಅಂತ ನಾನು ಈ ಶೇಡ್ ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಅಪ್ಲೈ ಮಾಡಿಕೊಂಡು ನಿಮಗೆ ಯಾವ ರೀತಿ ಇದು ಕಾಣಿಸುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ. ಸೊ ಎರಡೇ ಪ್ರಾಡಕ್ಟ್ ಇಟ್ಕೊಂಡು ನಾನು ಯಾವ ರೀತಿ ರೆಡಿ ಆಗ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ನಾನು ಮೊದಲಿಗೆ ಫೇಸ್ ವಾಶ್ ಮಾಡ್ಕೊಂಬಂದೆ.
ಸೊ ಇದನ್ನು ಯಾವ ರೀತಿನೇ ಯೂಸ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಫೇಸ್ ವಾಶ್ ಅಷ್ಟೇ ಮಾಡ್ಕೊಂಬಂದೆ. ಚೆನ್ನಾಗಿ ಫೇಸ್ನ ಟ್ಯಾಪ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಬ್ಯೂಟಿ ಬ್ಲೆಂಡರ್ ಅವಶ್ಯಕತೆ ಇಲ್ಲ, ಬ್ರಷ್ ಅವಶ್ಯಕತೆ ಇಲ್ಲ. ಸೊ ಇದನ್ನು ಕೈಲೇ ಚೆನ್ನಾಗಿ ನೀವು ಅಪ್ಲೈ ಮಾಡ್ಕೋಬೋದು. ಸೊ ನೋಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ ಯಾವ ಥರ ಫೌಂಡೇಶನ್ ನಾವು ತೊಗೋಬೇಕು ಅಂತೇಳಿ. ಹಾಗಾಗಿ ಅವ್ರ ಸ್ಕಿನ್ನಿಗೆ ಸೂಟ್ ಆಗೋಂಥ ಫೌಂಡೇಶನ್ ಯಾವ ತೊಗೋಬೇಕು ಅಂತ ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಹಾಗಾಗಿ ಇದು ಫೌಂಡೇಶನ್, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಮೂರು 3 ಇನ್ 1 ಇದರಲ್ಲೇ ಇರೋದ್ರಿಂದ ಫೇಸಸ್ ಕೆನಡಾ ಅವ್ರದ್ದೇ ಬೆಸ್ಟ್ ಫೌಂಡೇಶನ್ ಅಂತ ನಾನು ಹೇಳ್ತೀನಿ. ಸೊ ಇದು ಸಾಫ್ಟು, ನಾವು ಮನೇಲಿ ಹೆಂಗೆ ಫೇರ್ ಆನ್ ಲವ್ಲಿ ಮತ್ತು ಏನಾದರೂ ಬೇರೆ ಕ್ರೀಮ್ಗಳನ್ನ ಹಚ್ಕೋತೀವಿ ಅದೇ ಥರನೇ ಫೀಲ್ ಕೊಡುತ್ತೆ, ಲೈಟ್ ವೇಟ್ ಫೀಲ್ ಕೊಡುತ್ತೆ. ನೋಡಿ ಈ ಸ್ಕಿನ್ ನೋಡಿ, ಈ ಸ್ಕಿನ್ ನೋಡಿ, ಕಾಣಿಸ್ತಿದೆಯೇನೋ? ಚೇಂಜಸ್ ಕಾಣಿಸ್ತಿದೆಯೇನೋ? ಯಾವುದೇ ಥರ ಬ್ಲೆಂಡರ್ ಅವಶ್ಯಕತೆ ಇಲ್ಲ. ಸೊ ಈ ಥರ ಏನೋ ಹಚ್ಕೊಂಡಿದ್ದೀವಿ ಅಂತ ಏನೂ ಫೀಲ್ ಆಗಲ್ಲ. ಸೊ ಲೈಟ್ ವೇಟ್ ಆಗಿದೆ, ಟ್ಯಾಪಿ ಟ್ಯಾಪಿ ಏನು ಅನ್ಸೋದಿಲ್ಲ ನೋಡಿ ಸ್ಕಿನ್ನು. ಸೊ ಲಿಪ್ಸ್ಟಿಕ್ ಹಚ್ಕೋತೀನಿ. ನನಗೆ ಕನ್ನಡಿ ಇದ್ರೆ ಹಚ್ಕೋತೀನಿ ನಾನು. ಓಕೆ, ಇವಾಗ ಫೇಸಸ್ ಕೆನಡಾ ಅವ್ರದ್ದು ಲಿಪ್ಸ್ಟಿಕ್ ಹಚ್ಕೋತೀನಿ. ಇದನ್ನೇ ನಾನು ಬ್ಲಷ್ ಆಗಿ ಯೂಸ್ ಮಾಡ್ತೀನಿ. ಬ್ಲಷ್ ಆಗಿ ಯೂಸ್ ಮಾಡ್ತೀನಿ. ಸೊ ಇದನ್ನು I shadow ಆಗಿ ಯೂಸ್ ಮಾಡ್ಬೋದು. ಸೊ ಫೌಂಡೇಶನಲ್ಲೂ 3 in 1 moisturiser, sunscreen, foundation. ಲಿಪ್ಸ್ಟಿಕ್ಕಲ್ಲೂ ಸಹ ನಾವು ಲಿಪ್ಸಿಗೆ ಹಚ್ಕೋಬೋದು, ಮತ್ತು ಬ್ಲಷ್ ಆಗಿ ಯೂಸ್ ಮಾಡ್ಬೋದು, I shadow ಆಗಿ ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ? ಸೊ ಇಷ್ಟೆಲ್ಲ ರೆಡಿಯಾಗಿ ನಾವು ಕೊಂಡು ಓಕೆ, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ಸೊ ಯಾವುದೇ ಥರ ನಾವು ಫೌಂಡೇಶನ್ ಅಪ್ಲೈ ಮಾಡ್ಕೊಂಡಿದ್ವಿ ಅಂತ ಅನ್ಸೋದೇ ಇಲ್ಲ. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಇಷ್ಟ ಆಯಿತು ಇದು. ಸೊ ಇದು ಖಾಲಿ ಆದಮೇಲೆ ನಾನು ಮತ್ತೆ ತರಿಸ್ತೀನಿ. ಲಿಪ್ಸ್ಟಿಕ್ಕು ಅಷ್ಟೇ, ನಾನು ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತ ನನಗೇನು ಅನ್ಸೋದು ಇಲ್ಲ. ನೋಡಿ, ನಾನು ನಿಮಗೆ ನೋಡಿ. ಸೊ ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇರುತ್ತಲ್ವ, ಯಾವ ಫೌಂಡೇಶನ್ ತೊಗೋಬೇಕು, ನಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ. ಸೊ ಚಿಂತೆ ಮಾಡಬೇಡಿ, 3 in 1 ಫೇಸಸ್ ಕೆನಡಾ ಅವರ ಈ ಫೌಂಡೇಶನ್ನ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಲೈಟ್ ವೇಟ್ ಆಗಿರುತ್ತೆ, ಎಲ್ರಿಗೂ ಸೂಟ್ ಆಗುತ್ತೆ. ಸೊ ಜೊತೆಗೆ ಈ ಲಿಪ್ಸ್ಟಿಕ್ನು ಬೈ ಮಾಡಿ. ಆಲ್ಮೋಸ್ಟ್ ಎಲ್ಲ ಫೇಸಿಗೂ ಸೂಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನನಗೆ ಇಷ್ಟು ದಿನ ಆದರೂ ನನ್ನ ಫೇಸಿಗೆ ಯಾವ ಫೌಂಡೇಶನು ನನಗೆ ಸೂಟ್ ಆಗಿರಲಿಲ್ಲ. ಶುಗರ್ ಅವ್ರದ್ದು ಯೂಸ್ ಮಾಡಿದೆ, ಮತ್ತು ಬೇರೆ ಬೇರೆ ಥರ ಎಲ್ಲ ಫೌಂಡೇಶನ್ಗಳು ನನಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಕೊನೆಯದಾಗಿ ಇದನ್ನು ಬೈ ಮಾಡಿದೆ. ನಂಗೆ ತುಂಬ ಇಷ್ಟ ಆಯಿತು. ನಾನು ಇನ್ಮೇಲೆ ಇದನ್ನೇ ಕ್ಯಾರಿ ಮಾಡ್ತೀನಿ. ಸೊ ನಿಮಗೆ ಈ ಪ್ರಾಡಕ್ಟ್ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮ್ಗೆ ಎಷ್ಟಾದರೂ ಇದರಿಂದ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀನಿ. ಸಿಂಪಲ್ಲಾಗೆ ನಾವು ಮತ್ತು ಇದನ್ನು ಡೈಲಿನೂ ಅಪ್ಲೈ ಮಾಡ್ಕೋಬೋದು. ಯಾಕಂದರೆ ಇದು ತುಂಬ ಲೈಟ್ ವೇಟ್ ಆಗಿದೆ, ಏನು ನಾವು ಅಪ್ಲೈ ಮಾಡ್ಕೊಂಡಿದ್ವಿ ಅಂತ ಏನೂ ಅನ್ನಿಸ್ತಾ ಇಲ್ಲ. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಓಕೆ, ಲಿಪ್ಸ್ಟಿಕ್ಕು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ. ಸೊ ನನಗಂತೂ ತುಂಬ ಇಷ್ಟ ಆಯಿತು. Thank you Amazon. So ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಬೈ ಮಾಡಿ. ಸೊ ನನಗಂತೂ ತುಂಬ ಇಷ್ಟ ಆಗಿದೆ, ಹಾಗಾಗಿ ಇದನ್ನು ಹೇಳೋಣ ಅಂತ ಅನ್ನಿಸ್ತು.
ಸೊ ಓಕೆ, ನೋಡಿದ್ರಲ್ಲ, ಕ್ವಿಕ್ಕಾಗಿ ಬೇಗ ಯಾವುದೇ ಥರ ಹೆವಿ ಮೇಕಪ್ ಇಲ್ಲದೆ ಸಿಂಪಲಾಗಿ ಕ್ವಿಕ್ಕಾಗಿ 3 ಇನ್ 1. ನಾವು ಮಾಯ್ಶ್ಚರೈಸರ್ ಹಚ್ಬೇಕಂತ ಇಲ್ಲ, ಸನ್ಸ್ಕ್ರೀನ್ ಹಚ್ಬೇಕಂತ ಏನಿಲ್ಲ, ಮೂರು ಒಂದೇ ಇದರಲ್ಲೇ ಈ ಫೌಂಡೇಶನ್ನಲ್ಲೇ ಇರೋದ್ರಿಂದ ಸೊ ಇದು ಒಂದು ಇದನ್ನು ನಾವು ಎಲ್ಲಿ ಬೇಕಾದರೂ ಎರಡು ಇಟ್ಕೊಂಡು ನಾವು ಕ್ಯಾರಿ ಮಾಡಿಕೊಂಡು, ಸೊ ಹಣೆಗೆ ಬೊಟ್ಟು ಇಟ್ಕೊಂಡು ಜುಮ್ಕ ಹಾಕ್ಕೊಂಡ್ರೆ ತುಂಬ ಸುಂದರವಾಗಿ ಕಾಣಿಸ್ತೀವಿ. ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಾವು ಕ್ಯಾರಿ ಮಾಡೋಕ್ಕೂ ತುಂಬ ಒಳ್ಳೆಯದಾಗಿದೆ. ನೋಡಿದ್ರಲ್ಲ ಎಷ್ಟು ಬೇಗ ನಾನು ರೆಡಿ ಆದೆ. ಫೌಂಡೇಶನ್ ಹಚ್ಕೊಂಡೆ, ಲಿಪ್ಸ್ಟಿಕ್ ಹಚ್ಕೊಂಡೆ, ಮುಗೀತು ಮೇಕಪ್ಪು. ಸೊ ಹೆಣ್ಮಕ್ಳಿಗೆ ಇದು ಒಂದೊಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಬೈ ಮಾಡಿ, ತುಂಬ ಏನು ಕಾಸ್ಟ್ಲಿ ಇಲ್ಲ. ಸೊ ಎಲ್ಲ ಅಫೋರ್ಡಬಲ್ ಆಗೇ ಇದೆ, ಭಾಳ ಎಕ್ಸ್ಪೆನ್ಸಿವ್ ಏನಿಲ್ಲ. ಆದರೆ ಏನಪ್ಪ ಅಂದರೆ ಇದು ಸ್ವಲ್ಪ ಸ್ಮಾಲ್ ಆಗಿದೆ ಅಷ್ಟೇ. ಯಾಕಂದ್ರೆ 325ಗೆ 18 ml ಅಂದರೆ ಸ್ವಲ್ಪ ಕಡಿಮೆನೇ ಆಗುತ್ತೆ. ಸೊ ಡೈಲಿ ಮೇಕಪ್ ಮಾಡೋರಿಗೆ ಇದು ಸಾಲಲ್ಲ. ಸೊ ನಾವು ಫಂಕ್ಷನ್ಸಿಗೆ ಇಲ್ಲ ಆಚೆ ಹೋದಾಗೆಲ್ಲ ಇದನ್ನ ಹಚ್ತೀವಿ, ಮನೇಲಿದ್ದಾಗೇನು ಅಪ್ಲೈ ಮಾಡ್ಕೊಳ್ಳಲ್ಲ. ಹಾಗಾಗಿ ನಮಗೆ ನಡೆಯುತ್ತೆ. ಇದು ಮಿನಿಮಮ್ 6 ಮಂತ್ ಆದರೂ ನಮಗೆ ಬರುತ್ತೆ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಬೈ ಮಾಡ್ಕೊಳ್ಳಿ. ಸೊ ಒಂದೊಳ್ಳೆ ಲಿಪ್ಸ್ಟಿಕ್ಕು ಮತ್ತು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಸೊ ಇದನ್ನು ನಾನು ರಿವ್ಯೂ ಕೊಡಬೇಕಾಗಿತ್ತು. ಇದು ನನ್ನ ಪರ್ಸ್ನಲ್, ನಾನು ಯಾವುದು ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ನಾನು ಇವೆರಡು ಪ್ರಾಡಕ್ಟ್ನ ನಾನು ನಿಮಗೆ ತೋರಿಸಿದೆ. ಸೊ ಯಾವುದೇ ಥರ ತೆಪ್ಪಿ ಅನಿಸಲ್ಲ, ಕ್ರ್ಯಾಕ್ ಕ್ರ್ಯಾಕ್ ಅನಿಸಲ್ಲ. ನೋಡಿ ಸ್ಕಿನ್ನು ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಇದನ್ನು ಬ್ಲಷ್ ಆಗಿ ಯೂಸ್ ಮಾಡ್ಬೋದು, ಐಲ್ಯಾಶಸ್ ಆಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಗಿದೆ. ಫೋಟೋಶೂಟ್ಗೆಲ್ಲ ಮತ್ತು ಟೆಂಪಲ್ಸ್ಗೆಲ್ಲ ನೀವು ಅಪ್ಲೈ ಮಾಡಿಕೊಂಡು ಹೋಗ್ಬೋದು. ಸೊ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಬೈ ಮಾಡಿ. ಅಮೆಜಾನ್ನಲ್ಲಿ ಫೇಸಸ್ ಕೆನಡಾ ಅವರ ಫೌಂಡೇಶನ್ 3 ಇನ್ 1 ಫೌಂಡೇಶನ್ ಅಂತ ಹೊಡೆದು ನೀವು ಬೈ ಮಾಡ್ಬೋದು. ನಿಮ್ಗೆ ಯಾವ್ದು ಕಲರ್ ಇಷ್ಟ ಆಗುತ್ತೆ, ನಿಮ್ಗೆ ಯಾವ ಶೇಡ್, ನಿಮ್ಮ ಫೇಸಿಗೆ ಯಾವ ಶೇಡ್ ಸೂಟ್ ಆಗುತ್ತೆ, ನೀವು ಅದನ್ನು ಬೈ ಮಾಡ್ಕೊಳ್ಳಿ. ಓಕೆ, ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.